करा हरवे हम करा हरवे हम करा हरवे हम करा

நம்ப நலெல்ல நீம கலுச்சு காரிய நலனோ உடுக்கி நம்ப நகலெல்ல காரண உடுக்கி நே கடா கண்ணு தரசது சம்பிராத்த வரது உட்கோ சம்பிராத்த அருவே அம்பேட்ரே अन हरवे अंबेक गुरे अंबेडर जगत के बल अरवे अंबेक दिखो दिखे हम गुवे अंबेक अवे अंबेडर गुरे अंबेडकुवे अंबेकर कर गए जय बोला डॉक्टर बाबा साहेब अंबेडकर गो जय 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 बिंद जय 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 बिंद डॉक्टर बाबा अंबेडकर कर गए टू वन टू थ्री वन टू थ्री वन टू थ्री

நம்ம ஜொட்டேதொந்து பத்தன மார்களோ நம்ம ஜொட்டே இருப்பதென்று புத்தன மார்கோ சரியாரர தவோ புலியவராச்சாரவோ சரியாரர தவோ புலியவராச்சாரவோ சோலை என்ப மாதெல்லாம் முன்னுக்கு சோலை எந்த மாதெல்லாம் முன்னுக்கு சோலை என்பெல்லாம் முன்னுக்குதா பண்ணே சோலை எந்த மாதெல்லாம் मुगले के कूगे कूगे हेलेवे ओयय न मुगले के कूगे कूगे हेलेवे कोट कंठ कूगेले अम्बे करवाडा जिंदाबाद चलो रे अम्बे करवाडा जिंदाबाद अम्बे करवाडा जिंदाबाद हम आते गप

ಧರ್ಮ ನಿರಪೇಕ್ಷ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವುದಂತೆ ಮಾಡೋಕ್ಕಾಗಿ ವ್ಯಕ್ತಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನಲವತ್ತೊಂಬತ್ತನೆಯವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಪ್ರಜಾಪ್ರಭುತ್ವ ದಿನದಂದು ಈ ದಿನ ಪ್ರಜಾಪ್ರಭುತ್ವದ ಮೌಲ್ಯ ಎತ್ತಿರತಕ್ಕಂಥ ದಿನ ಅಂತ ಹೇಳ್ಬೋದು ನಮ್ಮ ತಾಲೂಕಿನ ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ದಲಿತ ಸಂಘಟನೆ ಮುಖಂಡರು ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನ ಒಟ್ಟುಗೂಡಿ ಇದನ್ನು ಓದಿ ಮುಖಾಂತರವಾಗಿ ಸಂವಿಧಾನ ಪೀಠಿಕೆಯನ್ನು ಓದೋ ಮುಖಾಂತರವಾಗಿ ಸರಳವಾಗಿ ಹಾಗೂ ವಿಜೃಂಭಣೆಯಾಗಿ ಸರಳತೆಯಿಂದ ಕೂಡಿದ ತುಂಬ ಅತ್ಯುನ್ನತವಾಗಿ ನಾವೆಲ್ಲ ಸೇರಿ ಇವತ್ತು ವಿಶೇಷವಾದ ದಿನ ಅಂತಂದರೆ ಬೆಳೆ ಎಲ್ಲ ಒಂದು ಕಾರ್ಯಕ್ರಮವನ್ನು ಬರೀ ನಾಯಕರು ಮಾತ್ರ ಸೇರಿ ನಾವು ಮಾಡ್ತಾಯಿದ್ವಿ ಆದರೆ ಇವತ್ತು ವಿಶೇಷ ಏನಂತಂದರೆ ಎಲ್ಲ ನಮ್ಮ ಡಿಗ್ರಿ ಕಾಲೇಜಿನ ಮಕ್ಕಳ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಆಚರಿಸಿ ಮಾಡೋದು ಇವತ್ತು ಅರ್ಥಗರಿಕವಾಗಿದೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಮತ್ತು ನಮ್ಮ ಹಕ್ಕುವನ್ನು ಎತ್ತಿರತಕ್ಕಂಥ ದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇವತ್ತು ಆಚರಣೆ ನಾನು ಬರೋತಕ್ಕಂಥ ಪರಿಸ್ಥಿತಿ ಇರಲಿಲ್ಲ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಂತ ನಾವು ಮತ್ತು ನಮ್ಮ ತಹಸೀಲ್ದಾರ್ ಮತ್ತು ನಮ್ಮ ಇಒ ನಾವೆಲ್ಲ ಸೇರಿ ನಮ್ಮೆಲ್ಲ ಕೌಸ್ತರು ಸೇರಿ ನಮ್ಮ ಹರೀಶ್ ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಕ್ಕಂಥ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ವಿ ಈ ಪ್ರಜಾಪ್ರಭುತ್ವ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಮುಂದಿನ ದಿವಸ ಅತಿ ಹೆಚ್ಚು ಕಾರ್ಯಕ್ರಮಗಳು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ದಲಿತ ಒಕ್ಕೂಟಗಳಿಗೆ ಸಲ್ಲುತ್ತೇಳ್ತಾ ನೆಕ್ಸ್ಟ್ ಮಂತ್ ಅಕ್ಟೋಬರ್ ಸೆಕೆಂಡ್ ವೀಕು ಮಾನ್ಯ ಸಚಿವರಾಗಿರ್ತಕ್ಕಂಥ ಮಹಾದೇವಪ್ಪ ಅವರು ಕೂಡ ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ ಇದೇ ಅಕ್ಟೋಬರ್ ನಾವೆಲ್ಲ ಕೂತ್ಕೊಂಡು ಡೇಟ್ ಫಿಕ್ಸ್ ಮಾಡಿ ಆ ಡೇಟ್ನ ತಂದು ಅಂಬೇಡ್ಕರ್ ಭವನವನ್ನು ಕಟ್ಟೋ ಮುಖಾಂತರವಾಗಿ ಹಾಗೂ ಅಂಬೇಡ್ಕರ್ ಸ್ಟ್ಯಾಚಿನ ಮರು ಏನು ನವೀಕರಣ ಮಾಡೋ ಮುಖಾಂತರವಾಗಿ ಈ ತಾಲೂಕಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಧ್ಯಮಿತರು ಮತ್ತು ಎಲ್ಲ ಪತ್ರಿಕೋಸ್ಥರು ಕೂಡ ನಮ್ಮ ಜೊತೆಗೂಡಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಿದಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟು ನನ್ನ ಮಾತು ಮುಗಿಸಿದ್ವಿ ಎಲ್ಲರಿಗೂ ಒಳ್ಳೆದಾಗಿ